ಏಳನೆಯ ಹೆಜ್ಜೆ, ನ್ಯಾಯದ ಹೆಜ್ಜೆ. ಪ್ರಿಯರೇ, ಸದಾ ನ್ಯಾಯ ನೀತಿಗಾಗಿ ಹಸಿದು ಹಾತೊರೆಯಿರಿ ಎಂಬುದಾಗಿ ಕ್ರಿಸ್ತರು ತಮ್ಮ ಬೆಟ್ಟದ ಮೇಲಿನ ಬೋಧನೆಯ ಅಷ್ಟಭಾಗ್ಯಗಳಲ್ಲಿ ತಿಳಿಸುತ್ತಾರೆ. ಆದರೆ ಅವರಿಗೆ ನ್ಯಾಯ ದೊರಕದೆ ಹೋಗುತ್ತದೆ. ಹೌದು ಪ್ರಿಯರೇ, ನಮ್ಮ ಜೀವನದಲ್ಲಿ ನಾವು ಸಹ ಕ್ರಿಸ್ತನು ನುಡಿದಿರುವಂತಹ ಅಷ್ಟಭಾಗ್ಯವನ್ನು ಪಾಲಿಸಬೇಕು. ನ್ಯಾಯಕ್ಕಾಗಿ, ಸತ್ಯಕ್ಕಾಗಿ ಹಾತೊರೆಯುವಂತಹ, ಶ್ರಮಿಸುವಂತಹ, ದುಡಿಯುವಂತಹ ವ್ಯಕ್ತಿಗಳು ನಾವಾಗಬೇಕು. ನಮ್ಮ ವೈಯಕ್ತಿಕ ಜೀವನವನ್ನು ಅವಲೋಕಿಸಿ ನೋಡೋಣ. ಎಷ್ಟರ ಮಟ್ಟಿಗೆ ನಾವು ಸತ್ಯವಂತರಾಗಿ ನ್ಯಾಯಕ್ಕಾಗಿ ಶ್ರಮಿಸುತ್ತಾ ಜೀವಿಸುತ್ತಿದ್ದೇವೆ? ಇತರರನ್ನು ಅನ್ಯಾಯಕ್ಕೆ ಒಳಗಾಗಿಸುತ್ತಾ, ಸುಳ್ಳನ್ನು ಎತ್ತಿ ಹಿಡಿಯುತ್ತಾ, ಒಂದು ಸುಳ್ಳನ್ನು ಮುಚ್ಚಿ ಹಾಕಲು ಮತ್ತೊಂದು ಸುಳ್ಳು ಎಂಬಂತಹ ಸುಳ್ಳಿನ ಸರಮಾಲೆಗಳನ್ನೇ ಎಳೆಯುತ್ತಾ ಜೀವಿಸಿಬಿಡುತ್ತೇವೆ. ಬನ್ನಿ ಪ್ರಿಯರೇ, ಈ ತಪಸ್ಸು ಕಾಲದಲ್ಲಿ ನಮ್ಮ ಮನವನ್ನು ಪರಿಶೋಧಿಸಿ ನೋಡುತ್ತಾ ನಮ್ಮ ಜೀವನದಲ್ಲಿ ಸತ್ಯಕ್ಕಾಗಿ, ನ್ಯಾಯಕ್ಕಾಗಿ ಶ್ರಮಿಸುವಂತಹ, ನಿಲ್ಲುವಂತಹ, ಹೋರಾಡುವಂತಹ ವ್ಯಕ್ತಿಗಳು ನಾವಾಗೋಣ.